ಆ?
ಯಾರನ್ನಾರ ಮಾತಾಡ್ಸ, ಮ್ಯಾಗಿನ ದೇವ್ರ ಮಾತಾಡ್ಸ್ಬೇಡ.
ಯಾಕ ಯಾಕ?
ಅವ ವರ ಕೊಡಕ್ ಚಾಲೂ ಮಾಡಿದ್ರೆ ನೀ ತಡಿದಿಲ್ಲ ಮತ್ತ.
ಅಯ್ಯೋ ಬ್ಯಾಡ, ನಮ್ ನವಿಲ್ ಮಾಮಗೆ ಕೇಳ್ತೀನ.
ನವಿಲ್ ಅಂದ್ರ ಏನ?
ನವಿಲ್ ನವಿಲ್.
ನವಿಲ ತೆದಕತ್ತ ಹೇಳಕ್ಕೆ?
ಎದಕ್ಕತ್ತಾರ?
ಎಣ್ಣೆ ಹೊಡೆದ್ರಿಗೆ ನವಿಲ ತಾಳಕ್ಕಿ.
ಎಸ್ ಎಸ್, ಇಲ್ಲಿ ನವಿಲುಗಳು ಜಾಸ್ತಿ ಇದ್ದಂಗ ಕಾಣ್ತಾವ, ಹೌದಾ ಅಣ್ಣ?
ಏಯ್, ನಿಮ್ಮ ಅವನ ಇಡೀ ಲಾಕ್ಡೌನ್ ಆ ಟೈಮ್ನ್ಯಾಗ ನಿಮ್ಮಂತ 30 ರೂಪಾಯಿ ಹಚ್ಚು ಹುಡುಗಿ ಲಿಪ್ಟಿಕ್ ಹಚ್ಚು ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ ದೋಸ್ತ.
ಯಾಕ? ಹಾ.
ನಮ್ಮಂತ ಕುಡುಕರಿಂದ ಇಡೀ ಸರ್ಕಾರ ನಡೆದೈತೆ ಅವಾಗ ಮತ್ತ.
ಓಯ್ ನೋಡು, ನಮ್ ಲಿಪ್ಟಿಕ್ ತಂಡಕ್ ಬರಬೇಡ. ನಾವು 5,000 ರೂಪಾಯಿ ಲಿಪ್ಟಿಕ್ ಮೇಂಟೈನ್ ಮಾಡ್ತೀವಿ, ಗೊತ್ತೈತೇನು?
ಅವಿ ತಡಿ, ಎಷ್ಟ?
ಹಾ, ನಾವು 5,000 ರೂಪಾಯಿ ಮೇಂಟೈನ್ ಮಾಡ್ತೀವಿ ಲಿಪ್ಸ್ಟಿಕ್.
ನಿಮ್ಮ ಅವನ 5-5 ಸಾವಿರ ರೂಪಾಯಿ ಲಿಪ್ಟಿಕ್ ಅತ್ತ, ಬರೇ 5 ರೂಪಾಯಿ ವಿಮಾಲ ಕಿಮ್ಮತ್ತಿಲ್ಲ ಇವ್ರ.
ಆ ಓಯ್
ವಿಚಾರ ಮಾಡ್ರಿ. ಏ ಅಣ್ಣ, 5-5 ಸಾವಿರ ರೂಪಾಯಿ ಲಿಪ್ಟಿಕ್ ಹಚ್ತಾರಂದ್ರೆ ಇವ್ರ ತುಟಿ ಎಷ್ಟು ಹದಿಗೆಟ್ ಹೈದರಾಬಾದ್ ಆಗಿರ್ಬೇಕು ಅವು.
ಹಲೋ, ನಾವು ಬ್ರ್ಯಾಂಡ್ ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ.
ಏಯ್, ನಿಮ್ಮ ಅವನು ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್, ಯಾ ಹೀರೋನು ಇಲ್ಲ, ಯಾ ಹೀರೋಯಿನೂ ಇಲ್ಲ.
ಯಾವುದು?
ಮತ್ತ ಭೂಮಿ ಮ್ಯಾಗ ಇರೋದು ಎರಡ ಬ್ರ್ಯಾಂಡ್.
ಹಾ, ಯಾವುದು ಯಾವುದು?
ಗಡಿ ಕಾಯುವಂತ ನಮ್ಮ ಯೋಧರ, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು, ಇವ ಎರಡು ಬ್ರ್ಯಾಂಡ್ ಮತ್ತ ಭೂಮಿ ಮ್ಯಾಗ. ಇವತ್ತು ನಾವ್ ಇಷ್ಟೆಲ್ಲ ಇಲ್ಲಿ ಅದ್ದೂರಿಯ ಕಾರ್ಯಕ್ರಮ ಮಾಡತ್ತೀವಿ, ಒಂದು ರಸಮಂಜರಿ ಕಾರ್ಯಕ್ರಮ, ಎಲ್ಲರನ್ನು ಜಾನಪದ ಗಾಯಕರನ್ನ ಕಾಮಿಡಿಯರನ್ನ ಕರೆಸಿ ಇಷ್ಟೆಲ್ಲ ಮಾಡತ್ತೀವಿ ಅಂದ್ರ ಇದೆಲ್ಲ ಕ್ರೆಡಿಟ್ ಒಂದು ಈ ಸದ್ದ ನೋಡತ್ತೀರನ ಜಮ್ಮು ಕಾಶ್ಮೀರ ಲಡಾಯಿ ಹೆಂಗ ನಡದೈತಿ.
ಹಾ ಹಾ ಹಾ, ಯಾರ ಕಾರಣ?
ಇಷ್ಟು ಕಷ್ಟದೊಳಗು ಹಗಲು ರಾತ್ರಿ ಅನ್ನೋದ ತಮ್ಮ ಜೀವ ಒತ್ತಿ ಇಟ್ಟು ಹೋರಾಡತ್ತಾರಲ್ಲ ಸೈನಿಕರು, ಅವರು ನಿಜವಾದ ಹೀರೋಗಳು, ಅವರು ನಿಜವಾದ ಬ್ರ್ಯಾಂಡ್. ಮತ್ತ ಲಾಭ ಆಗುತ್ತಾ ಇಲ್ಲ ಗೊತ್ತಿಲ್ಲ, ಮಳಿ ಬರುತ್ತಾ ಇಲ್ಲ ಗೊತ್ತಿಲ್ಲ, ಈ ವರ್ಷ ನನ್ನ ಮನೆತನ ಉಳಿತೈತೆ ಇಲ್ಲ ಗೊತ್ತಿಲ್ಲ, ಸಾಲಾಲಿ ಸಮುದಾಲಿ ನಾ ದುಡಿಯತ್ತೀನಿ, ನಾ ಹೊಲ್ಲಾಗ ಚಿನ್ನದಂತ ಬೆಳಿ ತೆಗಿಯತ್ತೀನಿ ಅಂತ ಹಗಲು ರಾತ್ರಿ ದುಡಿತಾನಲ್ಲ ರೈತ, ಅವ ನಿಜವಾದ ಬ್ರ್ಯಾಂಡ್ ಭೂಮಿ ಮ್ಯಾ.
ಹಾ ಹಾ ಹಾ,
ಮತ್ತ
ಹೌದಾ? ನಮ್ಮ ಹುಡುಗಿಯರ ಬ್ರ್ಯಾಂಡ್ ಅಂತ ಅನ್ಕೊಂಡಿದ್ದೆ ನಾ.
ನಿಮ್ದು ಬ್ರ್ಯಾಂಡ್ ಅಲ್ಲಿ ನೀವು ಬ್ರ್ಯಾಂಡಿ ನಿಮ್ಮವ್ರು, ನೀವು ಕುಡ್ದಾಟ ನಿಶೆ ಹಾಕಿರಿ ನಿಮ್ಮವ್ರು ನೀವು.
ನಾವೇ? ಏ, ಇಲ್ಲ ಇಲ್ಲ, ನಮ್ ಹೆಣ್ಮಕ್ಳು ನಾವ ಬ್ರ್ಯಾಂಡ್, ಹೌದಿಲ್ರಿ? ನಾವ ಹೀರೋಯಿನ್, ನಾವೇ ಬ್ರ್ಯಾಂಡ್,
ಹಾ, ನೀನ ಹೀರೋಯಿನ್, ನೀನ ನಾವಿದ್ರೆ ನಿಮಗೆ ಅಪ್ಪಿ ಬೇಡ ಬೇಡ ಬೇಡ.
ನಾವೇ ಬ್ರ್ಯಾಂಡ್. ಏಯ್ ನಾ ಯಾಕ ನಾವ್ ಇದ್ರೆ ನಿಮಗೆ ಅಂತಾರೆ ಗಂಡು ವಾವ ಅನ್ರಿ.
ಹಾ ಹೇಳ. ಅವಿ ವಾವ ಅನ್ನೋ ಮಂದಿ ಎಲ್ಲಿದ? ವಾವ ಅಣಸು ಮಂದಿ ಇದು.
ಏ ಇಲ್ಲ, ವಾವ ಅನ್ಬೇಕಾ ನೀವು? ನಾವ್ ಇದ್ರೆ ನಿಮಗೆ ಅಂತಾರೆ ಗಂಡು.
ಬಾಯ್ಲೆ ಇಲ್ಲಿ ನಿಂತೇಳ.
ಹಾ, ನಾವಿದ್ರೆ ನಿಮಗೆ ಅಂತಾರೆ ಗಂಡು.
ಮ್ಯಾಗ್ಲರಿ ಕೈ ಮಾಡಬೇಡ, ಅವ್ರು ಸುಮಾರು ಅದಾರ ಅನ್ನೋದಕ್ಕ ಮ್ಯಾಗ ಕುಂದ್ರಸ್ಯಾರ, ಕೈ ಮಾಡಿದಾರನ್ನ ಬಿಟ್ಟಿಲ್ಲ ಅವ್ರ.
ಯಾಕ? ಅಯ್ಯೋ ಹೌದಾ? ಹಾ ಹಾ, ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾ ಗಾ ಗಾ.
ಹಾ ಹಾ, ಏಯ್ ಸೀದಾ ಹೇಳ.
ಹಾ ಓಕೆ. ಹಾ, ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾಂಡು ಗಾಂಡು.
ಗಂಡು.
ಓಯ್ ಓಯ್ ಓಯ್, ಮೊದ್ಲೇ ಲಕ್ಷ್ಮೀ ಬಿಜಾಪುರದಿಂದ ಅಂತ ತಟ್ಟಕ್ ಬರಕ್ ಹೋಗ್ಬೇಡ್ರಿ.
ಏಯ್ ಬಾಯ್ಲಿ ಅವಿ ಇಲ್ಲಿ ಬಾ.
ಹಾ
ಯಾವ ಕೆರೆ ಯಾಕಿರೋಲಿಕ್ ನಿಂದ್ರಿ ಇಲ್ಲಿ.
ಹಾ,
ನೀವಿದ್ರೆ ನಮಗೆ ಅಂತಾರೆ ಗಂಡು.
ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾಂಡು.
ಇರ್ಲಿ ಇರ್ಲಿ ಸಮಾಧಾನ.
ಹಾ ಹೌದು.
ಈಗ ನಾವು ಗಾಂಡು, ನೀ ಈ ಭೂಮಿಗೆ ಹೆಂಗ್ ಬಂದಿ?
ಅಯ್ಯ, ನಂಗೆ ಗೊತ್ತಲ್ಲ. ನಮ್ಮವ್ವ, ನಮ್ಮಪ್ಪ.
ಮತ್ತೆ ನಿಮ್ಮ ಅಪ್ಪ ಗಾಂಡು ಆಗಿದ್ರೆ ನೀ ಎಲ್ಲಿ ಬರ್ತಿದ್ದೆ ಅಭಿ?
ಹಾ.
ಒಂದು ಊರಾಗ 300 ಕುರಿ ಅದಾವ ಅನ್ನೋದು ಇಂಪಾರ್ಟೆಂಟ್ ಅಲ್ಲ.
ಹಾ.
ಆ ಕುರಿಯಾಗ ಎಷ್ಟು ಟಗರ್ ಅದಾವ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಆ ಟಗರಿಗೆ ಹೆಂಗ ಸುದ್ದು ಮಾಡೋದು ನಮಗೂ ನಮ್ಮ ಕೈಯಾಗ ಗೊತ್ತಾಗುತ್ತ.
ಸೊಂದ ಅಲ್ಲ. ನಿಮ್ಮ ಅವನು ಗುಮಾಕ್ ಚಾಲೂ ಮಾಡಿದ್ರೆ ಬಿಜಾಪುರ ಎಲ್ಲಿ ಐತಿ ಅತ್ತೀನಿ.
ದಾಂಡಿಗೆದ್ರಲ್ಲ, ದಾಂಡಿಗೆದ್ರಲ್ಲ, ನಾ ನಿಮಗೆ ಹೆದರ್ತೀವ್ಯಾ? No chance.
ಅವ ಮೂರು ಬಿಟ್ಟಾರ, ನೀವು ಊರಿ ದೊಡ್ಡಾರ. ಮತ್ತೆ ಇನ್ನೇನ್ ಹೇಳೋದು ಅಣ್ಣ? ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ, ನಾವೇನೇ ಮಾಡಿದ್ರೆ ತಮಾಷೆಗಾಗಿ ಅಂತ ಹೇಳ್ತಾ ಈಗ ಏ ಏನ್ ಡ್ಯಾನ್ಸರ್ ಬಾಯಿ ಮಕ್ಕೊಂಡ ಏನ? ಏ ಬಾಯಿ, ಏ ಅಣ್ಣ, ಜಲ್ದಿ ಮರಾಠೆ ಬಾ ಅನ್ನಕ್ಕೆ ಏನಂತಾರೆ ಹೇಳ್ರಿ ಈಕಿಗೆ. ಹಾ, ತುಮ್ಮ ಮೇರಾ ಪಾಸ್ ಚೇಂಜ್ ನೈ ರೇ.
ನೋಟ್ ನಡೀತೈತಿ.
ನಮ್ಮ ಇವತ್ತು ವಿಶೇಷವಾಗಿ ನಮ್ಮೆಲ್ಲ ಕಲಾವಿದರು ಏನ ಫಸ್ಟ್ ಟೈಮ್ ಪ್ರಥಮ ಬಾರಿಗೆ ನಮ್ಮ ಮಹಾರಾಷ್ಟ್ರ ರಾಜ್ಯಕ್ಕೆ ಬಂದಿದ್ದು. ಎಲ್ಲರೂ ಪ್ರಥಮ ಬಾರಿಗೆ ಇವತ್ತೆಲ್ಲರೂ ಬಹಳ ಖುಷಿಯಾಗ್ಯಾರ. ಯಾಕಂತ ಕೇಳ್ರಿ, ಪ್ರತಿನಿತ್ಯ ಕಾರ್ಯಕ್ರಮಗಳು ಕೊಡ್ತಿರ್ತೀವಿ. ಇವತ್ತು ವಿಶೇಷ ಯಾಕಂದ್ರ ಇವತ್ತ ಗಂಡನ ಮನೆಗಿದ್ದ ತವ್ರ ಮನೆಗೆ ಬಂದಂಗೆ. ಇವತ್ತ ದಿನ ಗಂಡನ ಮನೆ ನಮಗ, ಇವತ್ತು ತವ್ರ ಮನೆ ಇದ್ದಂಗಿದೆ. ಗಡಿಗೆ ದಾಟಿ ಗಡಿಗೆ ಬಂದ ಕಾರ್ಯಕ್ರಮ ಮಾಡತ್ತೀವಿ ಅಂದ್ರೆ ನಿಜವಾಗಿಯೂ ಹೆಮ್ಮೆ ಪಡುವಂತ ವಿಚಾರ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಈ ನಮ್ಮ ಸೋನ್ಯಾಳ ಗ್ರಾಮ ಕುರಿತು ಒಂದು ಎರಡು ಚಲೋ ಮಾತು ಮಾತಾಡಿಬಿಡು ಸಾಕು. ಶಾಂತಿ.
ಇಷ್ಟು ಹೇಳಿ ನನ್ನ ಮಾತು ಮುಗಿಸ್, ನಮಸ್ಕಾರ.
ಅದು ಗ್ವಾಡ್ಯಾಗ ಚಲೋ ಎತ್ತು, ನಾ ಸುಮ್ಮ ಇರಲಿಲ್ಲ. ಓಕೆ, thank you. ನಮ್ಮ ತಂಡದ ಇನ್ನೋರ್ವ ಖ್ಯಾತ ಗಾಯಕಿ ನಮ್ಮ ಶ್ರೀದೇವಿ ಮೇಡಮ್ ಅವರ ಕಂಠಸಿರಿಯಲ್ಲಿ ಮತ್ತೊಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ, ಅಣ್ಣ ಬರ್ಲಿ, ಜೋರ ಚಪ್ಪಾಳಿ ಬರ್ಬೇಕ್ರಿ. ಹಂಗ ಹಾಡು ಮುಗಿದ ತಕ್ಷಣ ಚಪ್ಪಾಳಿ ಬರಲೇಬೇಕು ಅದು. ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಕೂಡ ಕುಂತಾರಿಗೆ ನೀವು ಜೈ ಅನ್ರಿ. ಓಕೆ, thank you. ನೀವು ನಮಗ, ನಾವು ನಿಮಗ, ಇದನ್ನ ದೋಸ್ತಿಕಿನ ದೊಡ್ಡ ಆಸ್ತಿ ಏನೂ ಇಲ್ಲ. ನಿಮ್ಮ ಪ್ರೀತಿಗೆ ನಾವು ಯಾವತ್ತೂ ಸದಾ ಚಿರಋಣಿ ಅಂತ ಹೇಳ್ತಾ, ನಮ್ಮ ಹುಡುಗರಿಗೆ ಯಾವಾಗ ಯಾವಾಗ ಒಂದು ಮಾತು ಹೇಳ್ತೀನಿ ಲೇ, ಅರ್ಥ ಆತನ? ಒಂದು ಹುಡುಗಿ ಹಿಂದ ಬೆನ್ನ ಹತ್ತದ, 1 ಎಕರೆ ಹೊಲದಿಂದ ಬೆನ್ನ ಹತ್ತು ದೋಸ್ತ. 5 ವರ್ಷದಾಗ 10 ಹುಡುಗಿಯಾರ ನಿನ್ನ ಹಿಂದ ಬೆನ್ನ ಹತ್ತುವಂಗ ನೀ ಬೆಳೆದ ನಿಂತ ತೋರಿಸ್ತಿ.
ಯಾಕ ಕೇಳ್ದ ರೊಕ್ಕ ಕೊಡಂಗಿಲ್ಲ ನಾವು?
ಏಯ್, ನನಗೆ ಸಬಾಯ್ ಕುಂದ್ರ ಸುಮ್ಮ.
ಹಾ.
ಏ ಬಾಯ್, ಆ ಬಾ ಬಾ. ಹಾ, ಮ್ಯಾಗದಿರಿ ಮಹೇಶಣ್ಣ, ಮ್ಯಾಗದಾರ ಅಣ್ಣ. ಗೌಡ್ರು ಬಂದ್ರ ಮ್ಯಾಗ ಕರ್ಕೊ.
ಮೇಡಮ್, ಒಂದೇ ನಿಮಿಷ. ಇಲ್ಲಿವರೆಗೆ.